ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ.
ಅವ್ರು ಏನ್ ಬೇಕಾದ್ರೂ ಮಾಡ್ಬೋದ್ರಿ.
ಆ ಸಂಘಟನೆಯ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ನಮಸ್ತೆ, ಈ ಸಂಜೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ಸಾಮಾನ್ಯವಾಗಿ ಈ ಕನಕಪುರದ ಬಂಡೆ ಅಥವಾ ಹಾರೇನಹಳ್ಳಿಯಿಂದ ಬಂದಂತ ಡಿ ಕೆ ಶಿವಕುಮಾರ್ ಅವರು ಪೊಲಿಟಿಕಲಿ ಅಂದ್ರೆ ರಾಜಕೀಯಕ್ಕೆ ಅಲ್ಲಿಂದ ಬಂದಿದ್ದೆ ರಾಜಕೀಯ ಮಾಡೋದಕ್ಕೋಸ್ಕರ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹೇಳ್ತಾರೆ ಕೊತ್ವಾಲ್ ಶಿಷ್ಯ ಇತ್ಯಾದಿ ಇತ್ಯಾದಿ ಟೀಕೆ ಮಾಡೋದು ಸಹಜ. ಅದು ನೋಡಿ, ಡಿ ಕೆ ಶಿವಕುಮಾರ್ ಒಂದ್ ರೀತಿ ಹುಟ್ಟು ರಾಜಕಾರಣಿ ಏನಲ್ಲ. ಆಗ ನೋಡೋದಾದ್ರೆ ದೇವೇಗೌಡರ ಕುಟುಂಬದಲ್ಲಿ ಆ ಹುಟ್ಟು ರಾಜಕಾರಣಿಯ ಆ ಒಂದು ಕುಟುಂಬದಿಂದ ಬಂದಂತ ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಆ ಏನು ಎಚ್ ಡಿ ಕುಮಾರಸ್ವಾಮಿ ಅವರಾಗಿರ್ಬೋದು, ರೇವಣ್ಣ ಆಗಿರ್ಬೋದು ಇತ್ಯಾದಿ. ನೋಡಿ, ಅವರೆಲ್ಲರೂ ಒಂದ್ ರೀತಿ ಬ್ಲಡ್ ನಲ್ಲೇ ಇತ್ತು ರಾಜಕೀಯ. ಹಾಗೆ ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಅವರು ಹಿನ್ನೆಲೆ, ಅವರ ಕೆಂಪೇಗೌಡರು ಏನು ದೊಡ್ಡ ಕೆಂಪೇಗೌಡರು ಇದಾರಲ್ಲ, ಅವರ ಹಿನ್ನೆಲೆ ನೋಡೋದಾದ್ರೆ ಆ ರೈತಾಪಿ ಕುಟುಂಬದಿಂದ ಬಂದಂತವರು, ತೀರಾ ಕಡು ಬಡತನದಲ್ಲಿ ಬಂದಂತ ಡಿ ಕೆ ಶಿವಕುಮಾರ್ ಅವರ ಕುಟುಂಬ ಹುಟ್ಟು ರಾಜಕಾರಣಿ ಹೋರಾಟಗಾರ ಏನಲ್ಲ. ಬೆಂಗಳೂರಿಗೆ ಬಂದಿದ್ದೇ ಇದೇ ಕನಕಪುರದ ಬಂಡೆ ರಾಜಕೀಯ ಮಾಡೋದಕ್ಕೋಸ್ಕರ. ನೋಡಿ, ರಾಜಕೀಯ ಮಾಡೋದಕ್ಕೋಸ್ಕರ, ರಾಜಕಾರಣ ಮಾಡೋದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ ಅನ್ನೋದಕ್ಕೆ ಇದೇ ಒಂದು ಸಣ್ಣ ಎಕ್ಸಾಂಪಲ್ ಅಂತ ಹೇಳ್ಬೋದು. ಡಿ ಕೆ ಶಿವಕುಮಾರ್ ಅವರನ್ನ ರಾಜಕೀಯದಲ್ಲಿ ತಗ್ಲಾಕೋದಕ್ಕೆ ಅಥವಾ ತಂತ್ರಗಾರಿಕೆಯಲ್ಲಿ ಅವರನ್ನ ಸಿಲುಕಿಸೋದಕ್ಕೆ, ಅಂದ್ರೆ ರಾಜಕೀಯವಾಗಿ ಅವರನ್ನ ಒಂದ್ ರೀತಿ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಯತ್ನವನ್ನ ಸ್ವಪಕ್ಷದವರೇ ಮಾಡ್ತಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ದುಶ್ಮನ್ ಕಹಾಯ ಅಂದ್ರೆ ಬಗಲ್ ಮೇ ಹೈ ಅನ್ನೋಂಗೆ ಆಯ್ತು. ನೋಡಿ, kn rajanna ಅವರು ಇಲ್ಲಿ ಪ್ರಮುಖವಾಗಿ kn rajanna ಅವರು. ಹಂಗ್ ನೋಡೋದಾದ್ರೆ bk Hariprasad ಅವರೇನು ಡಿ ಕೆ ಶಿವಕುಮಾರ್ ಅವರ ಒಂದ್ ರೀತಿ ಡಿ bk Hariprasad ಅವರ ಹಿನ್ನೆಲೆ ತೆಗೆದುಕೊಂಡ್ರು ಕೂಡ ಅಲ್ಲೊಂದಷ್ಟು ಅಂಡರ್ ವರ್ಲ್ಡ್ ಕೂಡ ಅಲ್ಲಿ ಆ ಹಿನ್ನೆಲೆ ಇದೆ ಅಂತ ಅದನ್ನೇನು ಬಿಡಿಸಿ ಹೇಳುವಂತ ಅಗತ್ಯ ಅಗತ್ಯ ಇಲ್ಲ. ಈ ಹಿಂದಿನ ತಲೆಮಾರಿನವ್ರಿಗೆ ಸಾಕಷ್ಟು ಜನರಿಗೆ ಗೊತ್ತಿದೆ. ಆ bk Hariprasad ಮತ್ತೆ ಡಿ ಕೆ ಶಿವಕುಮಾರ್ ಅವರ ಸಂಬಂಧ ಹಳಸಿದೆ ಅಂತ ಕೂಡ ಇಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಆದ್ರೆ ಸಮಯ ಸಿಕ್ಕಾಗ ನಾವು ಕೂಡ ಬಳಸ್ಕೊಳ್ತೀವಿ ಅಂತ ಹೇಳೋದಕ್ಕೆ ಇಲ್ಲಿ ಹರಿಪ್ರಸಾದ್ ಡಿ ಕೆ ಏನು bk Hariprasad ಅವರು kn rajanna ಅವರ ಜೊತೆ ಕೂಡ ಇಲ್ಲಿ ಡಿ ಡಿ ಕೆಗೆ ಒಂದ್ ರೀತಿ ಬಾಣ ಬಿಟ್ರ ಗೊತ್ತಿಲ್ಲ. ಇದು ರಾಜಕೀಯದ ಒಂದು ತಂತ್ರಗಾರಿಕೆಯ ಭಾಗ ಅಂತ ಹೇಳ್ಬೋದು. ಯಾರು ಯಾವಾಗ ರಾಜಕೀಯದಲ್ಲಿ ಮುಗಿಸೋದಕ್ಕೆ ಸ್ವಪಕ್ಷದ ಏನು ವಿರೋಧ ಪಕ್ಷದವರೇ ಬೇಕು ಅಂತಲ್ಲ. ಜೆ ನೋಡಿ, ಇಲ್ಲಿ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಗಿಸೋದಕ್ಕೆ BJP ಜೆಡಿಎಸ್ ನ ವಿರೋಧ ಬಣಗಳೇ ಬೇಕು ಅಂತ ಏನಿಲ್ಲ, ಒಳಗಡೆ Congress ನ ಒಳ ಒಳಗಡೆ ಕೂಡ ವಿರೋಧಿಗಳು ಇದ್ದಾರೆ ಅನ್ನೋದಕ್ಕೆ ಈ ಒಂದು ಸಣ್ಣ ನಿದರ್ಶನವೇ ಸಾಕ್ಷಿ ಅಂತ ಹೇಳ್ಬೋದು. ಡಿ ಕೆ ಶಿವಕುಮಾರ್ ಅವರು ಅಷ್ಟು ಸಾಮಾನ್ಯವಾಗಿ ಎಡವಟ್ಟುಗಳನ್ನ ಮಾಡ್ಕೊಳ್ಳೋದಿಲ್ಲ. ಈ ಈ ಬಾರಿ ಮಾಡ್ಕೊಂಡಂತ ಒಂದು ಎಡವಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಕ್ಷಮೆ ಕೇಳುವ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದು ಒಂದು ರೀತಿ ವಿಪರ್ಯಾಸ ಅಂತ ಹೇಳ್ಬೋದು. ಆಗ ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ನಾನು ರಾಜಕೀಯದಲ್ಲಿ ಬೆಳಿಬೇಕು, ನಾನು ಕುರ್ಚಿಯನ್ನ ಉಳಿಸ್ಕೊಳ್ಬೇಕು, ನಾನು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತೀನಿ ಅನ್ನುವಂತ ಒಂದು ಸಣ್ಣ ಸಂದೇಶವನ್ನು ಕೂಡ ರವಾನೆ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಸಾಮಾನ್ಯವಾಗಿ ಬಗ್ಗುವಂತ ಮನುಷ್ಯ ಅಲ್ಲ ಡಿ ಕೆ ಶಿವಕುಮಾರ್ ಅವರು. ಈ ಬಾರಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕ್ಷಮೆ ಕೇಳುವಂತಹ ಒಂದು ಇಕ್ಕಟ್ಟಿಗೆ ಸಿಲುಕಿಸಿದ್ದು ಇದೇ Congress ನ kn rajanna ಅವರ ಆದಿಯಾಗಿ bk Hariprasad ಅವರಾಗಿರ್ಬೋದು, ಜೊತೆಯಲ್ಲಿ ಖರ್ಗೆ ಅವರು ಒಂದ್ ರೀತಿ ಸಮರ್ಥನೆ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಈ ಒಂದು ಕ್ಷಮೆಗೆ ಡಿ ಕೆ ಶಿವಕುಮಾರ್ ಅವರು ಕೇಳಿದಂತ ಆ ಒಂದು ಸದನದಲ್ಲಿ ಆಡಿದಂತಹ ಒಂದು RSS ಗೀತೆಗೆ ಕ್ಷಮೆ ಕೇಳುವಂತ ಅಗತ್ಯ ಇರಲಿಲ್ಲ. ವಿರೋಧ ಬಣ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನೆಲ್ಲ ಹೇಳಿದ್ರು ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಕುಮಾರ್ ಅವರು ಎದೆಗಾರಿಕೆಯನ್ನ ತೋರಿಸಿ ಅವರು ಹೇಳ್ಬೇಕಾಯ್ತು, ನಾನು ನಮ್ಮ ಭಾರತ ಮಾತೆಗೆ ನಾನು ನಮಸ್ತೆ ಅಂತ ಹೇಳಿದ್ದೀನಿ, ಇದ್ರಲ್ಲಿ ತಪ್ಪೇನು ಅಂತ ಕೇಳಬೇಕಾಯ್ತು.
ಕೇಳಿದ್ರಲ್ಲ BJP ನಾಯಕರು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿದಂತ ಮಾತುಗಳನ್ನ. ಇಷ್ಟಕ್ಕೂ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು ಕ್ಷಮೆ ಕೇಳುವಂತ ಅಂತ ಮಹಾ ಅಪರಾಧ ಏನ್ ಹೇಳ್ಬಿಟ್ರು, ಹೇಳ್ಬಾರ್ದು ಏನ್ ಹೇಳಿದ್ರು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಈಗಾಗಲೇ ಗೊತ್ತೇ ಇದೆ. RSS ನ ಆ ಒಂದು ಗೀತೆ ನಮಸ್ತೆ ವತ್ಸಲೆ ಮಾತೃಭೂಮಿ, ಸೊ ಈ ಒಂದು ಹಾಡು ಆಡಿದ್ದೇ ತಡ ಇಡೀ Congress ನ ಅಷ್ಟು ಏನು ಕಟ್ಟಾ Congress ಸಿಗರು ಡಿ ಕೆ ಶಿವಕುಮಾರ್ ಅವರ ಮೇಲೆ ಮುಗಿ ಬಿದ್ದಿದ್ದೇ ಬಿದ್ದಿದ್ದು, ಜೊತೆಯಲ್ಲಿ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ದೂರನ್ನ ನೀಡಿದ್ದೇ ನೀಡಿದ್ದು. ಇದೀಗ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ಟೀಕೆ ಟಿಪ್ಪಣಿಗಳನ್ನ ನೋಡಿ ತಡವಾಗಿ ಒಂದ್ ರೀತಿ ಎಚ್ಚೆತ್ತುಕೊಂಡ್ರು ಅಂತ ಅನ್ಸುತ್ತೆ. ಯಾವಾಗ ಈ ರೀತಿ ಸ್ವಪಕ್ಷದಲ್ಲೇ ಟೀಕೆಗಳು ಬರೋದಕ್ಕೆ ಶುರುವಾಯ್ತು ಆಗ ಡಿ ಕೆ ಶಿವಕುಮಾರ್ ಅವರು ಎಚ್ಚೆತ್ಕೊಳ್ತಾರೆ. ನಾನು ತಪ್ಪು ಮಾಡಿದ್ದೇ ಆದಲ್ಲಿ, ನಿಮಗೆ ಕ್ಷಮೆಯನ್ನ ಯಾಚಿಸಬೇಕೇ ಆದಲ್ಲಿ ನಾನು Congress ನಲ್ಲಿ, Congress ನ ಕಾರ್ಯಕರ್ತರಲ್ಲಿ, Congress ನ ಮುಖಂಡರಲ್ಲಿ ನಾನು ಕ್ಷಮೆಯನ್ನ ಕೇಳ್ತೀನಿ, ಹಾಗೊಮ್ಮೆ ತಪ್ಪು ಮಾಡಿದ್ದೇ ಅನ್ಸಿದ್ದೇ ಆದಲ್ಲಿ ಕ್ಷಮೆಯನ್ನ ಕೇಳ್ತೀನಿ ಎನ್ನುವಂತ ಮಾತುಗಳನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ಹಾಡಿರುವಂತದ್ದು. ಸೊ ಏನ್ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು, ಆ ವಿಡಿಯೋ ಕೂಡ ತೋರಿಸ್ತೀವಿ, ನೋಡ್ಕೊಂಬನ್ನಿ.
Still I am ready to apologise.
ನೋಡಿದ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಕೂಡ Congress ನ ಕಾರ್ಯಕರ್ತರಲ್ಲಿ, ನಾಯಕರಲ್ಲಿ ಕ್ಷಮೆಯನ್ನ ಕೇಳಿದ್ರು. ಮೊಗದೊಂದು ಕಡೆ ಇಲ್ಲಿ ಈ ಎಲ್ಲಾ ಬೆಳವಣಿಗೆಗಳನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದಂತ ಹಿರಿಯ ನಾಯಕರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಆ ಏನ್ ಪ್ರತಿಕ್ರಿಯೆ ಕೊಟ್ಟರು ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಸದನದಲ್ಲಿ RSS ಗೀತೆಯನ್ನ ಹಾಡಬಾರ್ದಾಗಿತ್ತು, ಹಾಡಿದ್ದಾಗಿದೆ, ಅದಕ್ಕೆ ಆ ಪ್ರತಿಫಲ ಅದಕ್ಕೆ ಒಂದು ಕ್ಷಮೆಯನ್ನು ಕೂಡ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಕೇಳಿರುವಂತದ್ದು. ಇದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಅವಶ್ಯಕತೆ ಇಲ್ಲ ಅಂತ ಹೇಳುವ ಮೂಲಕ ಹಿರಿಯ Congress ನ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಒಂದು ಏನು ಇಶ್ಯೂಗೆ, ಈ ಒಂದು ಒಂದು ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಒಂದು ತೆರೆ ಎಳೆಯುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು. ಇನ್ನು ಜೊತೆಯಲ್ಲಿ BJP ಏನು BJP ಯ ನಾಯಕರುಗಳು ಆರ್ ಅಶೋಕ್ ಅವರು ಹೇಳಿರುವಂತ ಮಾತುಗಳು ಏನು ಅಂತ ನೋಡೋದಾದ್ರೆ, ಇಲ್ಲಿ ಏನ್ ಮಾಡಬಾರ್ದು ತಪ್ಪನ್ನ ಏನು ಮಾಡಿಲ್ಲ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದ್ ರೀತಿ ಎದೆಗಾರಿಕೆಯನ್ನ ತೋರಿಸ್ಬೇಕಾಗಿತ್ತು, ಸಮರ್ಥನೆ ಮಾಡ್ಕೊಳ್ಬೇಕಾಗಿತ್ತು, ಅವರು ಕ್ಷಮೆಯನ್ನ ಕೇಳುವಂತ ಅವಶ್ಯಕತೆ ಇರ್ಲಿಲ್ಲ ಅಂತ ಹೇಳಿ ಕೂಡ ಇಲ್ಲಿ ಹೇಳಿರುವಂತದ್ದು. ಜೊತೆಯಲ್ಲಿ ಪ್ರತಾಪ್ ಸಿಂಹ ಅವರು ಕೂಡ ಆ ಇಲ್ಲಿ ಅನಿವಾರ್ಯ ಡಿ ಕೆ ಶಿವಕುಮಾರ್ ಅವರು ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ ಈ ರೀತಿ ಕ್ಷಮೆಯನ್ನ ಕೇಳಿದ್ದು ಅನಿವಾರ್ಯ ಎನ್ನುವಂತ ದಾಟಿನಲ್ಲೂ ಕೂಡ ಹೇಳಿರುವಂತದ್ದು. ಜೊತೆಯಲ್ಲಿ Congress ಸಿಗರಿಗೆ ಈ ಮಾತ್ ಮಾತೃಭೂಮಿ ಬಗ್ಗೆ ಎಷ್ಟು ಗೌರವ ಇದೆ ಅನ್ನೋದು ಈ ಒಂದು ಮಾತಿನಿಂದಲೇ ತಿಳಿಯುತ್ತೆ ಎನ್ನುವಂತ ಮಾತುಗಳನ್ನ ಟೀಕೆಯನ್ನು ಕೂಡ ಹೇಳಿರುವಂತದ್ದು. ಜೊತೆಯಲ್ಲಿ ಆ ಏನು ನಾರಾಯಣ ಸ್ವಾಮಿ, BJP ಯ ನಾರಾಯಣ ಸ್ವಾಮಿ ಅವರು ಕೂಡ ಸೊ ಇಲ್ಲಿ ಹೇಳಿರುವಂತದ್ದು, ಡಿ ಕೆ ಶಿವಕುಮಾರ್ ಅವರು ಕ್ಷಮೆ ಕೇಳುವಂತ ತಪ್ಪನ್ನ ಏನು ಮಾಡಿರಲಿಲ್ಲ, ಒಂದ್ ರೀತಿ ಹೇಡಿತನವನ್ನ ಪ್ರದರ್ಶನ ಮಾಡಿದ್ದಾರೆ, ಇಲ್ಲಿ ಗಟ್ಟಿಯಾಗಿ ಅವರ ನಿಲುವಿಗೆ ಗಟ್ಟಿಯಾಗಿ ನಿಲ್ಲಬೇಕಾಗಿತ್ತು ಎನ್ನುವಂತ ಮಾತುಗಳನ್ನು ಕೂಡ ಇಲ್ಲಿ ಹೇಳಿರುವಂತದ್ದು. ಜಸ್ಟ್ ನೋಡಿದ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಹಾಡಿದಂತ ಮಾತು ಹಾಡಿದ್ರೆ ಹೋಯ್ತು ಮುತ್ತು ಹೊಡೆದ್ರೆ ಹೋಯ್ತು ಎನ್ನುವಂತೆ ಸದನದಲ್ಲಿ ಡಿ ಕೆ ಶಿವಕುಮಾರ್ ಅವರ ಆಡಿದಂತ ಆ ಒಂದು RSS ಗೀತೆ ಎಷ್ಟೆಲ್ಲ ಅವಾಂತರಕ್ಕೆ ಕಾರಣ ಆಯಿತು. ಸ್ವಪಕ್ಷದಲ್ಲೇ ಡಿ ಕೆ ಶಿವಕುಮಾರ್ ಅವರಿಗೆ ಟೀಕೆ ಟಿಪ್ಪಣಿಗಳು ಬಂತು, ಸಾಲದಕ್ಕೆ BJP ಜೆಡಿಎಸ್ ನಾಯಕರುಗಳು ಕೂಡ ತರಾಟೆಗೆ ತೆಗೆದುಕೊಂಡ್ರು. ಒಂದು ಮಾತು ರಾಜಕೀಯದಲ್ಲಿ ಒಂದೇ ಒಂದು ಹೆಜ್ಜೆ, ಒಂದು ಪಿನ್ ಪಾಯಿಂಟ್ ಕೂಡ ಎಡವುದ್ರೆ ಕಾಯ್ತಾ ಇರ್ತಾರೆ ವಿರೋಧಿಗಳು, ನಾ ಮುಂದು ತಾ ಮುಂದು ಅಂತೇಳಿ. ಸೊ ಡಿ ಕೆ ಶಿವಕುಮಾರ್ ಅವರು ಈ ಎಲ್ಲ ಪರಿಸ್ಥಿತಿಗಳನ್ನ ನಿಭಾಯಿಸುವಲ್ಲಿ ಚಾಣಾಕ್ಷ ರಾಜಕಾರಣಿ ಅಂತ ಹೇಳ್ಬೋದು. ಜೊತೆಯಲ್ಲಿ ಜೆ ಡಿ ಎಸ್ ನವ್ರಿಗೂ ಕೂಡ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ನಾನು ಎಂತೆಂತ ನಾಯಕರುಗಳಿಗೂ ಕೇರ್ ಮಾಡಿಲ್ಲ ಅಂತ ದೊಡ್ಡ ದೊಡ್ಡ ನಾಯಕರುಗಳಿಗೆ ಕೇರ್ ಮಾಡಿಲ್ಲ, ಇನ್ನು ಈ ಯಾವ ಸಣ್ಣ ಪುಟ್ಟ ಲೀಡರ್ಗಳಿಗೆ ನಾನು ಹೆದರ್ತಿನ ಹೋಗ್ರಿ ಎನ್ನುವಂತ ದಾಟಿನಲ್ಲಿ ಒಂದ್ ರೀತಿ ಡಿ ಕೆ ಶಿವಕುಮಾರ್ ಅವರು ಖಡಕ್ ಆಗಿ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಒಟ್ನಲ್ಲಿ ಏನೇ ಹೇಳಿ ಸ್ನೇಹಿತರೆ, ರಾಜಕೀಯದಲ್ಲಿ ಯಾವಾಗ ಯಾರು ಶತ್ರುಗಳಾಗ್ತಾರೆ, ಯಾವಾಗ ಮಿತ್ರ ಆಗ್ತಾರೆ, ಸೊ ಹೇಳೋದಕ್ಕೆ ಬರೋದಿಲ್ಲ. ಹಂಗ್ ನೋಡಿದ್ರೆ ಕಟ್ಟಾ ಒಂದ್ ರೀತಿ ಹಾವು ಮುಂಗ್ಸಿ ಅಂತಿದ್ದ ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದಾಗ್ತಾರೆ. ಅದೇ ರೀತಿ ಯಡಿಯೂರಪ್ಪನವರು ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಯಡಿಯೂರಪ್ಪನವರು ಕೈ ಜೋಡಿಸ್ತಾರೆ. ಸೊ ಹಂಗಾಗಿ ರಾಜಕೀಯದಲ್ಲಿ ಯಾರು ಯಾರಿಗೂ ಶತ್ರು ಅಲ್ಲ. ಸದ್ಯದ ಶತ್ರು ಯಾರು ಅಂತ ನೋಡೋದಾದ್ರೆ ಇಲ್ಲಿ kn rajanna ದೊಡ್ಡ ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ದೊಡ್ಡ ಶತ್ರುವಾಗಿ ಕಾಡ್ತಾ ಇರುವಂತದ್ದು. ಮೊಗದೊಂದು ಕಡೆ kn rajanna ಅವರು ಸಚಿವ ಸ್ಥಾನ ಕಳೆದುಕೊಂಡಂತ ಒಂದು ಹತಾಶೆ ಭಾವದಿಂದ kn rajanna ಸರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಟಾಂಗ್ ಕೊಟ್ಟಿದ್ದಾರೆ. ಅವ್ರು ಏನ್ ಬೇಕಾದ್ರೂ ಮಾತನಾಡ್ಕೊಳ್ಬೋದು ಮಾತನಾಡ್ಬೋದು ಎನ್ನುವಂತ ದಾಟಿನಲ್ಲಿ ಒಂದ್ ರೀತಿಯ ಅಸಮಾಧಾನವನ್ನ ಹೊರ ಹಾಕಿರುವಂತದ್ದು. ಒಟ್ಟಾರೆ ರಾಜಕೀಯದಲ್ಲಿ ಯಾರು ಶತ್ರುರಲ್ಲ, ಶತ್ರುವೂ ಅಲ್ಲ ಮಿತ್ರವೂ ಅಲ್ಲ ಅನ್ನುವಂತ ಒಂದು ನಿದರ್ಶನ ಈ ಒಂದು ಆ ಏನು RSS ಗೀತೆಗೆ ಡಿ ಕೆ ಶಿವಕುಮಾರ್ ಮೇಲೆ ಎಲ್ರು ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಮುಗಿಬಿದ್ದಿದ್ದು ಇದೊಂದು ರೀತಿ ಈ ಒಂದು ಇಶ್ಯೂ ನಿದರ್ಶನ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಡಿ ಕೆ ಶಿವಕುಮಾರ್ ಅವರು RSS ಗೀತೆ ಸದನದಲ್ಲಿ ಆಡಿದ್ದು ಮಹಾ ಅಪರಾಧವ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ ಈ ಸಂಜೆ ನ್ಯೂಸ್. ಇದು ಸಮಸ್ತ ಕನ್ನಡಿಗರ ಧ್ವನಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ.